ಸೊ ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಆಯ್ಕೆ. ಇವತ್ತು ನಾವು ಬಂದಿದ್ದೀವಿ ಸಹ್ಯಾದ್ರಿ. ಸುತ್ತಮುತ್ತ ಕಾಡುಗಳಿದೆ, ಜೋಗ ಜಲಪಾತ ಇದೆ, ಇಲ್ಲಿ ದೊಡ್ಡದಂಥ ಜಲಪಾತ ಇದೆ. ಕುಂಬೆ ವಾಟರ್ಫಾಲ್ ಅಂತ ಕರೀತಾರೆ ಇದಕ್ಕೆ. ಇದು ಇರುವುದು ಮಹಾರಾಷ್ಟ್ರದಲ್ಲಿ ರಾಯಗಢ ಜಿಲ್ಲೆಯ ಮಾನಗಾಂವ್ ಎಂಬ ಊರಿನ ಹತ್ರ ಬರುತ್ತೆ. ಇಲ್ಲಿ ಬರಬೇಕಂದ್ರೆ ಯಾವುದೇ ರೀತಿ ಗಾಡಿಗಳು ಅಥವಾ ಬಸ್ಸು ಇರುವುದಿಲ್ಲ. ಸೊ ವೆಹಿಕಲಿಂದ ಅಥವಾ ಅಟ್ಟೆ ಗಾಡಿ ಮಾಡ್ಕೊಂಡು ಬರಬೇಕಾಗುತ್ತೆ. ಸೊ ನೋಡೋಕ್ಕೆ ಇಲ್ಲಿ ತುಂಬ ಚೆನ್ನಾಗಿದೆ. ಮಳೆಗಾಲದಲ್ಲಂತೂ ತುಂಬ ಇಷ್ಟ ಆಗುತ್ತೆ ಇಲ್ಲಿ ನಿಮಗೆ. ಸುತ್ತಮುತ್ತ ಒಂದು ತಂಪಾದ ಹವಾ ಇದೆ, ವಾತಾವರಣ ಇದೆ ಇಲ್ಲಿ. ಸೊ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ನನಗಂತೂ ತುಂಬ ಎಂಜಾಯ್ ಮಾಡಿದ್ದೀನಿ. ಸೊ ನೀವು ಕೂಡ ಎಂಜಾಯ್ ಮಾಡಿ, ನಮ್ಮ ಜೊತೆಗೆ ನೀವು ಕೂಡ ಸೇರಿ ವಿಡಿಯೋ ನೋಡೋಣ ಬನ್ನಿ, ಹೇಗೆ ಅನಿಸುತ್ತೆ ನಿಮಗೆ. ಸೊ ಮುಂದುವರೆಯೋಣ ನಡೀರಿ ಗೆಳೆಯರು, ನೋಡೋಣ. ಹಾಯ್ ಗೆಳೆಯರೇ, ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಆಯ್ಕೆ. ನಾವು ಇವತ್ತು ಕುಂಬೆ ವಾಟರ್ಫಾಲ್ ನೋಡೋಕೆ ಬಂದಿದ್ವಿ. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನಿಜಾಂಪುರ ಎಂಬ ಊರ ಹತ್ತಿರದಲ್ಲಿ ಇದ್ದೀವಿ. ಇದು ರಾಯಗಢ ಜಿಲ್ಲೆಯಲ್ಲಿ ಬರುತ್ತೆ. ಕುಂಬೆ ವಾಟರ್ಫಾಲು ತುಂಬ ನೋಡಲು ತುಂಬ ಚೆನ್ನಾಗಿದೆ. ಇಲ್ಲಿ ವಾತಾವರಣ ಆಗಲಿ, ಸೊ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನಾನು ನಿನ್ನೆ ರಾತ್ರಿ ಮೂರು ಗಂಟೆಗೆ ಬಿಟ್ಟಿದ್ದೆ. ಇವಾಗ ಟೈಮ್ ಆಗಿದೆ ಎಂಟೂವರೆ ಆಗಿದೆ. ಇಲ್ಲಿಂದ ಸುಮಾರು ಮೂವತ್ತು ಕಿಲೋಮೀಟ್ರದ ಕುಂಬೆ ವಾಟರ್ಫಾಲ್ಸ್ ಇದೆ. ಅದಕ್ಕಿಂತ ಮುಂಚೆ ನಿಜಾಂಪುರ ಎಂಬ ವಾಟರ್ಫಾಲ್ ಟೌನ್ ಹತ್ತುತ್ತೆ ಅಲ್ಲಿ. ಅದು ನೋಡೋಕ್ಕೆ ಅದು ತುಂಬ ಚೆನ್ನಾಗಿದೆ. ಅದರಲ್ಲಿ ಆರು ಕಿಲೋಮೀಟ್ರ್ ಟು ಕಾಡುಗಳ ಮಧ್ಯೆ ರೋಡ್ ಇದೆ. ಸೊ ರೋಡ್ ಸ್ವಲ್ಪ ಸರಿ ಇಲ್ಲ. ಸೊ ಆದರೂ ನೋಡೋಣ ಹೇಗಿದೆ, ನೋಡೋಕ್ಕೆ ತುಂಬ ಇಂಟ್ರೆಸ್ಟ್ ಆಗ್ತಾ ಇದೆ ನನಗೂ ಕೂಡ. ಸೊ ಇದು ನಮ್ಮ ಸುತ್ತಮುತ್ತ ನೋಡ್ತಾ ಇದ್ದೀರಲ್ಲ, ಇದು ಲೆಮನ್ ಗ್ರಾಸು. ಇದು ಚಾದಲ್ಲಿ ಯೂಸ್ ಮಾಡ್ತಾರೆ. ಇಲ್ಲಿ ರೈತರು ಇದೇ ಬೆಳೀತಾರೆ ಜಾಸ್ತಿ. ಸೊ ಇವಾಗ ಮಳೆಗಾಲ ದಿನಗಳಲ್ಲಿ ಜಾಸ್ತಿ ಬೆಳೆ ಬೆಳೀತಾರೆ ಇದು. ಸೊ ನೀರು ಮಳೆ ಜಾಸ್ತಿ ಬೀಳುತ್ತೆ ಇಲ್ಲಿ. ಸೊ ನೋಡ್ಬೋದು, ನಾನು ಹಿಂದೆ ಸುತ್ತಮುತ್ತ ಎಲ್ಲ ಕಾಣ್ತಾ ಇದೆ ನಿಮಗೆ. ಸೊ ಇಲ್ಲಿ ಜಾಸ್ತಿ ಅದೇ ಬೆಳೀತಾರೆ. ಸೊ ರೈತರು, ಇಲ್ಲಿನ ರೈತರು ಇದು ಚಾದಲ್ಲಿ ಯೂಸ್ ಮಾಡ್ತಾರೆ. ಇದೊಂದು ಆರ್ಗ್ಯಾನಿಕ್ ಇದು ಅನ್ಬೋದು. ಸೊ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಕಲ್ಚರ್ ಕೂಡ ಚೆನ್ನಾಗಿದೆ. ನಿಮಗೆ ಸುಂದರವಾದ ಬಟರ್ಫ್ಲೈ ತೋರಿಸ್ತೀನಿ ನೋಡಿ, ಹೇಗಿದೆ ನೋಡಿ. ಕಲರ್ ಕಲರ್ವಾಗಿದೆ ಬಟರ್ಫ್ಲೈ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಯ್ ಗೆಳೆಯರೇ, ಹೇಗಿದ್ದೀರಾ? ನಾವು ನಾಲ್ಕು ಜನ ಹೊಂಟಿದ್ದೀವಿ. ರೋಹಿತ್, ಆಕಾಶ್ ಮತ್ತು ಶ್ರುತಿ ಇದ್ದೀವಿ. ನಾವು ನಾಲ್ಕು ಜನ ಹೀಗೆ ಹೊಂಟಿದ್ದೀವಿ ಅಲ್ಲಿ ಜುಂಬೆ ವಾಟರ್ಫಾಲ್ ನೋಡೋಕ್ಕೆ. ಅದಕ್ಕಿಂತ ನಿಜಾಂಪುರ ಟೌನ್ ತುಂಬ ಚೆನ್ನಾಗಿದೆ. ಫಸ್ಟು ಅದು ಬರುತ್ತೆ, ಆ ಟೌನ್ ನೋಡೋಣ. ಅದಾದಮೇಲೆ ಜುಂಬೆ ವಾಟರ್ ಕುಂಬೆ ವಾಟರ್ಫಾಲ್ ನೋಡೋಕೆ ಹೋಗೋಣ, ಹೋಗ್ತಾ ಇದ್ದೀವಿ. ಸೊ ನನಗೆ ತುಂಬ ಇಂಟ್ರೆಸ್ಟ್ ಆಗಿದೆ ನೋಡೋಕ್ಕೆ. ನಾನು ತುಂಬ ಅಕ್ಷರದೇನಿ ಮೈಂಡಲ್ಲಿ ಏನಾಗಿದೆ ಹಾಗೆ ಅಂದ್ಕೊಂಡಿದ್ರೆ ತುಂಬ ಚೆನ್ನಾಗುತ್ತೆ. ಅಲ್ಲಿ ತುಂಬಷ್ಟು ರಿಸ್ಕ್ ಇದೆ, ಸ್ವಲ್ಪ ಆ ರಿಸ್ಕ್ ನೋಡೋಣ ಹೇಗಿದೆ ಅಂತ. ಸೊ ನಾವು ಹೊಂಟಿದ್ವಿ. ಅಲ್ಲಿನ ಬೈಕ್ ಮೇಲೆ ಬಂದು ಬೈಕ್ ಮೇಲೆ ಬಂದಿದ್ದೀವಿ. ಇವಾಗ ನೋಡೋಕ್ಕೆ ನಾನಂತೂ ತುಂಬ ತಯಾರಾಗಿದ್ದೀನಿ.
अभी ये जो सामने पहाड़ दिख रहा है दोस्तों, अभी हम लोग को चढ़ने का पूरा ऐसा घाट रास्ता है और फिर आएगा कुंभे गांव और वहाँ से वो व्यू पॉइंट है, वहाँ पे हम लोग थोड़ा ड्रोन शॉट्स लेंगे and then फिर हम लोग का एक्सप्लोरेशन स्टार्ट करेंगे।
ನೀವು ನೋಡ್ತಾ ಇರ್ಬೋದು, ಆ ಗುಡ್ಡ ಇದೆಯಲ್ಲ, ಆ ಗುಡ್ಡದ ನಡುವೆ ಒಂದು ದಾರಿ ಇದೆ, ಅಲ್ಲಿಂದ ಹೋಗುದೆ. ಅದು ಫಸ್ಟ್ ಬರುತ್ತೆ ಕುಂಬೆ ಟೌನು, ಅಲ್ಲೊಂದು ಊರಿದೆ, ಅವರಂತ ಒಂದು town ವ್ಯೂ ಪಾಯಿಂಟ್ ಇದೆ. ಸೊ ಅಲ್ಲಿ ನೋಡೋಣ.
ಈಗ ಅಲ್ಲಿ ಒಂದು ಕೆ ಪಾಯಿಂಟ್ ಇದೆ. ಕೆ ಪಾಯಿಂಟ್ ಅಂದರೆ ಒಂದು ಗುಡ್ಡ ಇದೆ, ಗುಡ್ಡದ ನಡುವೆ ಒಂದು ದಾರಿ ಇದೆ. ಆ ದಾರಿಯಿಂದ ಹೋಗಿ ಸ್ವಲ್ಪ ಅಲ್ಲಿ ನೋಡೋಣ, ಚೆನ್ನಾಗಿದೆ, ಅದು ನೋಡೋಕ್ಕೆ ಕೂಡ ಚೆನ್ನಾಗಿ ಅನಿಸುತ್ತೆ. ಸೊ ಅಲ್ಲಿ ಹೋಗೋಣ ಹೇಗಿದೆ ಅಂತ ನೋಡಿ. ಕೇಳಿದರೆ ನಿಜಾಂಪುರದಿಂದ ಲೆಫ್ಟ್ ತೊಗೊಂಡ ನಂತರ ನೀವು ನೋಡ್ತಿರಬಹುದು ಸುತ್ತಮುತ್ತ ಎಲ್ಲ ಮರಗಳಿದ್ದಾವೆ ತುಂಬಷ್ಟು. ಸೊ ನಾವು ರೈಡ್ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಒಂದು ಮಜಾನೇ ಬೇರೆ ಬರ್ತಾ ಇದೆ ನನಗೆ. ಸೊ ಆ ಕಡೆ ಈ ಕಡೆ ಸುತ್ತಮುತ್ತ ಎಲ್ಲಿ ನೋಡಿದರೂ ಹಚ್ಚು ಹಸಿರು ಮರಗಳು ಕಾಣ್ತವೆ. ಈ ಒಂದು ತಂಪಾದ ಗಾಳಿಯಿಂದ ತುಂಬ ಮಜಾನೇ ಬೇರೆ ಬರ್ತಾ ಇದೆ. ಸೊ ಅದಕ್ಕೆ ನಾನು ಫುಲ್ ಎಂಜಾಯ್ ಅಲ್ಲಿ ಇದ್ದೀನಿ. ಸೊ ನೋಡೋಣ ಮುಂದೆ ಏನೇ ಬರುತ್ತೆ ಅಂತ. ಇಲ್ಲೊಂದು ಸ್ಮಾಲ್ ವಾಟರ್ ಫಾಲ್ ಬಂದಿದೆ, ನೋಡೋಣ ಹೇಗಿದೆ ಅಂತ ನೋಡಿ. ಗೆಳೆಯರೆ, ಕುಂಬೆ ವಾಟರ್ ಫಾಲ್ ನೋಡೋಕೆ ಹೋಗುವಾಗ ಒಂದು ರೋಡ್ ಪಕ್ಕನೇ ವಾಟರ್ ಒಂದು ಸ್ಮಾಲ್ ಆಗಿ ವಾಟರ್ ಫಾಲ್ ಹತ್ತುತ್ತೆ, ನೀವು ನೋಡ್ಬೋದು. ಇವಾಗ ನೋಡಿ ನಿಮಗೆ ತೋರಿಸ್ತೀನಿ. ರೋಡ್ ಪಕ್ಕದಲ್ಲಿ ಕಾಣಕ್ಕೆ ಈಗ ನೋಡಿ ನಿಮಗೆ ತೋರಿಸ್ತೀನಿ ನೋಡಿ, ಕಾಣಕ್ಕೆ ತುಂಬ ಚೆನ್ನಾಗಿದೆ, ಭಾಳ ಸುಂದರವಾಗಿದೆ. ರೋಡ್ ಹತ್ತಿರದಲ್ಲಿ, ಭಾಳ ದೂರದೇನಿಲ್ಲ. ಆದರೆ ಇಲ್ಲಿ ಬಾಟಲ್ಗಳನ್ನ ಎಸೆತಾರೆ, ನೀರು ಕುಡಿದು ಯೂಸ್ ಮಾಡಿ. ಸೊ ನೀವು ಕೂಡ ಹೆಂಗೆ ಈ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ಎಂಜಾಯ್ ಪ್ಲೇಸ್ನ ಎಂಜಾಯ್ ಮಾಡಿ, ನಾವು ಕೂಡ ಎಂಜಾಯ್ ಮಾಡೋಣ. ಸ್ಮಾಲ್ ವಾಟರ್ ಫಾಲ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಗೆಳೆಯರೆ, ನೀವು ನೋಡ್ಬೋದು ಹೇಗೆ ಕಾಣ್ತಿದೆ ಅಂತ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಗುಡ್ಡದ ನಡುವೆ ಒಂದು ಮೋಡಗಳು ಬಂದಿದೆ, ಕಾಣೋಕ್ಕೆ ತುಂಬ ಸೂಪರ್ ಆಗಿದೆ. ಆದರೆ ಏನು ಮಾಡುವುದು, ಇಲ್ಲಿ ರಸ್ತೆ ಸರಿಯಲ್ಲ, ಅಟ್ಟೆ ರೋಡು ಅಟ್ಟೆ ಸರಿ ಇಲ್ಲ ಇಲ್ಲಿ. ಸೊ ಆದರೂ ಪರವಾಗಿಲ್ಲ, ಇದೊಂದು ರೈಡ್ ಮಾಡೋದು ತುಂಬ ಮಜಾನೇ ಬೇರೆ ಬೈಕಿನಲ್ಲಿ. ಸೊ ಆ ಕಡೆ ಈ ಕಡೆ ಮರಗಳಿದೆ, ತಂಪಾದ ಗಾಳಿ ಬರ್ತಾ ಇದೆ. ಸೊ ಮಳೆ ಕೂಡ ಬರ್ತಾ ಬರೋ ಟೈಮ್ ಬಂದು ಹೋಗಿದೆ ಇವಾಗ ಇಲ್ಲಿ. ಸೊ ಸುಮ್ಮನೆ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ಕೂಡ ನೀವು ಕೂಡ ಎಂಜಾಯ್ ಮಾಡಿ ಹೇಗಿದೆ ನೋಡಿ. ಸೊ ಇವಾಗ ಕುಂಬೆ ವಾಟರ್ಫಾಲ್ ಟನಲ್ ಬರ್ತಾ ಇದೆ ಹತ್ತಿರ. ಸೊ ನೋಡೋಣ ಹೇಗಿದೆ ಅಂತ. ಗೆಳೆಯರೆ, ನಾನು ಇಲ್ಲಿ ಬಂದಿದ್ದೀನಿ. ಇವಾಗ ನಿಮಗೆ ಹೇಳಿದ್ದೀನಿಲ್ಲ ಒಂದು ಟನಲ್ ಹತ್ತುತ್ತೆ ಅಂತ. ಅಲ್ಲಿಂದ ಇಲ್ಲಿವರೆಗೆ ಬರೋಕ್ಕೆ ಅರ್ಧ ಗಂಟೆ ಟೈಮಿಂಗ್ ಹತ್ತು ನನಗೆ. ಸೊ ನೋಡೋಕ್ಕೆ ತುಂಬ ಎಕ್ಸ್ಪೀರಿಯನ್ಸು ಇದೆ. ರೋಡ್ ತುಂಬಷ್ಟು ಖರಾಬಾಗಿದೆ, ರೋಡ್ ಸರಿ ಇಲ್ಲ ಅಷ್ಟೇನು. ಸೊ ದೊಡ್ಡ ದೊಡ್ಡ ಅಂತ ಗಾರಿಗಳು ಬಿದ್ದಿದ್ದೆ, ರೋಡ್ ಎಲ್ಲ ಡ್ಯಾಮೇಜ್ ಆಗಿದೆ. ನೀವು ನೋಡೋದು ನನ್ನ ನನ್ನ ಹಿಂದೆ ಇದೆ, ಇದು ಕುಂಬೆ ಟನಲ್ ಅಂತ ಬರುತ್ತೆ. ಇದೊಂದು ದೊಡ್ಡದು ಗುಡ್ಡ ಇದೆ, ಈ ಗುಡ್ಡದ ನಡುವೆ ಒಂದು ದಾರಿ ಮಾಡಿದ್ದಾರೆ. ಅದು ಆ ಕಡೆ ಹೋದರೆ ಕುಂಬೆ ವಾಟರ್ಫಾಲ್ ಇರುತ್ತೆ. ಒಂದು ಚಿಕ್ಕ ವ್ಯೂ ಪಾಯಿಂಟ್ ಇದೆ ಅಲ್ಲಿ. ಸೊ ನೋಡ್ಬೋದು ನೋಡಿ, ಈ ಥರ ಈ ಥರ ಎಲ್ಲ ಕಟ್ ಮಾಡಿದ್ದಾರೆ. ಪ್ಲಾಸ್ಟರ್ ಏನು ಮಾಡಿಲ್ಲ, ಆದರೆ ಕಟ್ ಮಾಡಿ ದಾರಿ ಮಾಡಿದ್ದಾರೆ. ಸೊ ನೋಡೋಣ ಹೇಗಿದೆ ಅಂತ. ಈ ಟನಲಿಂದ ಹೋಗುವಾಗ ಮಜಾನೇ ಬೇರೆ ಬರ್ತಾ ಇದೆ ನನಗೆ. ಎಲ್ಲಾದರೂ ಒಂದು ಗುಹೆಯಲ್ಲಿ ಹೋಗ್ತಾ ಇದ್ರು ಆ ಥರ ಆಗ್ತಾ ಇದೆ. ಆದರೆ ಈ ಟನಲ್ ಮುಂದೆ ನಿಮಗೆ ಕಾಣಲು ಬರ್ತಾ ಇದೆ ಕುಂಬೆ ವಾಟರ್ ಫಾಲು, ನೋಡೋಕ್ಕೆ ತುಂಬ ಚೆನ್ನಾಗಿದೆ.
ಗೆಳೆಯರೆ, ನೀವು ನೋಡ್ತಾ ಇದ್ರೆ ಈ ಟನಲಿಂದ ನಾವು ಬಂದಿದ್ದೀವಿ ಇವಾಗ. ಇದರ ಮುಂದೆನೇ ಒಂದು ಕುಂಬೆ ವಾಟರ್ಫಾಲ್ ಬ್ಲೂ ಪ್ರಿಂಟ್ ಇದೆ. ಸೊ ಇಲ್ಲಿ ಬ್ಲೂ ಇದೆ, ಅಲ್ಲಿ ವ್ಯೂ ಪಾಯಿಂಟ್ ಏನಿಲ್ಲ, ಬ್ಲೂ ಪಾಯಿಂಟ್ ಇದೆ ನೋಡಿ ನೋಡ್ತಾ ಇದ್ದೀವಿ. ವ್ಯೂ ಪಾಯಿಂಟು ಬೇರೆ ಕಡೆ ನಿಮಗೆ ಜಾಗ ಇದೆ, ಆ ಜಾಗದಲ್ಲಿ ಹೋಗಿ ತೋರಿಸ್ತೀನಿ, ನೀವು ನೋಡ್ಬೋದು. ನೋಡಿ, ಅವ ಅಲ್ಲಿ ಒಂದು ಜಾಗ ಅಂತ ಐತಲ್ಲ, ಅಲ್ಲಿಂದ ವ್ಯೂ ಪಾಯಿಂಟು ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಅಲ್ಲಿಂದ ಈ ಕಡೆಯಿಂದ ದಾರಿ ಇದೆ, ಈ ಕಡೆಯಿಂದ ಹೋಗಿ ಆ ಕಡೆ ಹೋಗಬೇಕು. ಸೊ ಅಲ್ಲಿ ಒಂದು ದಾರಿ ಇದೆ, ಅಲ್ಲಿ ತಳಗೆ ಇಳಿಬೇಕಾಗುತ್ತೆ. ಆ ದಾರಿಯಿಂದ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಈಗ ಡ್ರೋನಿಂದ ನೋಡೋಣ ಹೇಗೆ ಕಾಣ್ತಿದೆ. ನಾನು ನೋಡೋಕ್ಕೆ ತುಂಬ ಇಷ್ಟವಾಗ್ತಾ ಇದೆ. ಸೊ ನೋಡೋಣ ಕುಂಬೆ ವಾಟರ್ಫಾಲು ನೋಡೋಕ್ಕೆ ಹೇಗೆ ಕಾಣ್ತಿದೆ ಅಂತ. ಡ್ರೋನಿಂದ ನೋಡಿದರೆ ವ್ಯೂ ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು ಹೇಗೆ ಕಾಣುತ್ತೆ ಡ್ರೋನಿಂದ. ನೋಡಿ, ಎಂಜಾಯ್ ಮಾಡಿ. ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ಗ್ರಾಫಿಕ್ಸ್ ವಿಡಿಯೋ ಅಂತ ಅನ್ನೋಕೆ ಹೋಗಬೇಡಿ, ಇದು ರಿಯಲ್ಲು. ಇದು ಬಾಹುಬಲಿ ಪಿಕ್ಚರಲ್ಲಿ ಸಿನಿಮಾದಲ್ಲಿ ನೋಡ್ತಾರ ಆ ಥರ ಕಾಣ್ತಾ ಇದೆ ನಮಗೆ ನೇಚರ್. ಇಲ್ಲಿ ನೋಡೋಕ್ಕೆ ತುಂಬ ಸಖತ್ತಾಗಿದೆ. ನೀವು ಹಾಗೆ ಸ್ವಲ್ಪ ಮುಂದೆ ಬಂದಿದ್ದರೆ ಅಲ್ಲೊಂದು ವೈಟ್ ಕಲರ್ ಮಂದಿರ ಇದೆ, ದೇವಸ್ಥಾನ. ಆ ದೇವಸ್ಥಾನದಿಂದ ಒಂದು ದಾರಿ ಬರುತ್ತೆ, ಕಚ್ಚಾ ದಾರಿ, ದಾರಿ ಅಟ್ಟೇನು ಸರಿ ಇಲ್ಲ. ಈ ದಾರಿಯಿಂದ ನೀವು ಏನಾದರೂ ಬಂದರೆ ಸೊ ನಿಮಗೆ ಇಲ್ಲಿ ಬರ್ಬೋದು ನೀವು, ಅಟ್ಟೇನು ಸರಿ ಇಲ್ಲ. ಇಲ್ಲಿ ನಿಮಗೆ ಇಲ್ಲಿಂದ ವ್ಯೂ ಪಾಯಿಂಟು ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೀವು ನೋಡ್ಬೋದು. ವ್ಯೂ ಪಾಯಿಂಟ್ ಇಲ್ಲಿ ಚೆನ್ನಾಗಿದೆ, ಇಲ್ಲಿಂದ ಕಾಣಿಸುತ್ತೆ. ಇನ್ನೊಂದು ಜಾಗ ಇದೆ, ಅದು ಜಾಗ ತೋರಿಸ್ತೀನಿ. ನೀವು ಮೊದಲು ಇಲ್ಲಿಂದ ನೋಡಿ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ ನೀವು ಕಮೆಂಟಲ್ಲಿ ಹೇಳಿ. ನೋಡಿ ಇಲ್ಲಿಂದ ವ್ಯೂ ಹೇಗೆ ಕಾಣಿಸ್ತಾ ಇದೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಏನಂದರೆ ನೋಡಿ, ಈ ಸಲ ಎಲ್ಲ ನೀರು ಹರಿದು ಹೊಂಟಿದೆ ಕಡೆ. ಗೆಳೆಯರೆ, ಇದೇ ನೋಡಿ ಕುಂಬೆ ವಾಟರ್ಫಾಲ್ ಅಂತಾರೆ ಇದಕ್ಕೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಅಲ್ಲೊಂದು ಪಾಯಿಂಟ್ ಇದೆ, ವ್ಯೂ ಪಾಯಿಂಟು. ಅಲ್ಲಿಂದ ನೋಡೋಕೆ ತುಂಬ ಚೆನ್ನಾಗಿ ಸಖತ್ ಕಾಣುತ್ತೆ. ಅಲ್ಲೊಂದು ಪಾಯಿಂಟು, ಆ ಜಾಗದಿಂದ ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಸೈಡಿಗೆ ಹುಲ್ಲಿದೆ, ಕಾಲು ಇಡೋಕ್ಕೆ ಹೋಗ್ಬೇಡಿ, ಕಾಲು ಇಟ್ಟಿದ್ರೆ ಡೈರೆಕ್ಟ್ ತಳಗೆ ಬೀಳ್ತೀರಾ. ಸೊ ನೋಡಿ ಬಂದಾಗೆಲ್ಲ ಸ್ವಲ್ಪ ಕಾಳಜಿಯಿಂದ ಇರಿ.
ನೀವು ನೋಡ್ತಿರ್ಬೋದು ಮಳೆ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಸೊ ಮಳೆ ಕೂಡ ಬರ್ತಾಯಿದೆ. ಪ್ಲ್ಯಾನ್ ಎಲ್ಲ ನಮ್ಮದು ಚೇಂಜ್ ಆಗಿಬಿಡ್ತು. ಆ ಕಡೆ ಇನ್ನೊಂದು ವ್ಯೂ ಪಾಯಿಂಟ್ ಇತ್ತು, ಇದು ಏನಂದ್ರೆ ಅಲ್ಲಿ ತುಂಬ ರಿಸ್ಕ್ ಇದೆ. ಸೊ ಆ ಕಡೆ ಹೋಗ್ತಾ ಇಲ್ಲ. ಸೊ ಆದರೂ ಕೂಡ ಇನ್ನೊಂದು ಪಾಯಿಂಟ್ ಇದೆ, ಆ ಪಾಯಿಂಟಿಗೆ ಹೋಗೋಣ. ಫುಲ್ ಎಂಜಾಯ್ ಇದೆ ಮಳೆಯಲ್ಲಿ, ಜೋರಾಗಿ ಭಾಳಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಸೊ ಇಲ್ಲಿ ನೋಡೋಣ ಹೇಗಿದೆ ಅಂತ. ಈಗ ನಾವು ಹೋಗ್ತೀವಿ, ಬೇರೆ ಒಂದು ಪಾಯಿಂಟ್ ಇದೆ, ಆ ಪಾಯಿಂಟ್ ಹೋಗೋಣ, ಎಂಜಾಯ್ ಮಾಡೋಣ ಅಲ್ಲಿ. ಅಲ್ಲಿಂದ ನೋಡೋಣ ಹೇಗೆ ಕಾಣುತ್ತೆ ಅಂತ. ಸಡನ್ನಾಗಿ ಮಳೆ ಬಂದಿದ್ದರಿಂದ ತುಂಬ ಪ್ಲ್ಯಾನ್ ಎಲ್ಲ ಚೇಂಜ್ ಆಗಿದೆ. ಇಲ್ಲಿ ರೋಡ್ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಮಳೆ ಬರ್ತಾಯಿದೆ, ಏನು ಕಾಣ್ತಾ ಇಲ್ಲ, ಕಣ್ಣಿಗೆ ಏನು ಕಾಣಿಸ್ತಾನೇ ಇಲ್ಲ. ರೋಡೆಲ್ಲ ನೋಡಿ ಹೇಗೆ ಹೇಗಿದೆ ಅಂತ, ಡ್ಯಾಮೇಜು ಎಲ್ಲ ಡ್ಯಾಮೇಜು ಇಲ್ಲಿ. ಸೊ ನಮ್ಮ ಫ್ರೆಂಡ್ ಏನು ವೇಟ್ ಮಾಡ್ತಾಯಿದ್ದಾರೆ, ನಡಿ ಹೋಗೋಣ ಹೇಗಿದೆ ಅಂತ. ಸೊ ಮುಂದುವರೆಯೋಣ. ನೋಡಿ ಏನು ಕಾಣ್ತಾ ಇಲ್ಲ, ಕಣ್ಣಿಗೆ ಕಾಣ್ತಾ ಇಲ್ಲ ಒಟ್ಟು, ಅಷ್ಟೊಂದು ಮಳೆ ಬರ್ತಾಯಿದೆ ಇಲ್ಲಿ.
ओ भाई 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 भाई।
ಗೆಳೆಯರೆ, ನೀವು ನೋಡುವುದು ಪ್ರತಿಯೊಂದು ಜಾಗದಲ್ಲಿ ಈ ಥರ ಪ್ರಾಬ್ಲಮ್ ಇದ್ದೇ ಇರುತ್ತೆ. ನೀರು ಬಟಲು ಎಸಿತಾರೆ. ಸೊ ಈ ಥರ ಏನು ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ ಏನು ಮಾಡಿದ್ದಾರೆ, ನೀರು ಅಲ್ಲಿ ನೀರು ಬಟಲು, ಇಲ್ಲಿ ಚಿಪ್ಸ್ ಪ್ಯಾಕೆಟ್ ಚೆಲ್ಲಿದ್ದಾರೆ ತಿಂದು. ಸೊ ಈ ರೀತಿ ಆಗ್ತಾ ಇದೆ ಎಲ್ಲ ಕಡೆ. ಈ ಥರ ಮಾಡೋಕೆ ಹೋಗಬೇಡಿ. ಇವಾಗ ತಾನೇ ಮಳೆ ಭಾಳಷ್ಟು ಜೋರಾಗಿ ಮಳೆ ಬರ್ತಾ ಇದೆ ಇಲ್ಲಿ, ಏನು ಕಣ್ಣಿಗೆ ಕಾಣ್ತಾನೇ ಇಲ್ಲ. ಮೋಡಗಳು ತುಂಬ ಹತ್ತಿರದಲ್ಲಿದ್ದಾವೆ. ಸೊ ಎಲ್ಲ ಪ್ಲ್ಯಾನ್ ಚೇಂಜ್ ಆಗಿದೆ ನಮ್ಮದು, ಅದಕ್ಕೆ ಇಲ್ಲಿ ತುಂಬ ಹತ್ತಿರ ಇದ್ದೇವೆ. ಈಗ ವ್ಯೂ ಪಾಯಿಂಟ್ ನೋಡೋಕೆ ಹೊಂಟಿದ್ದೀವಿ ಇಲ್ಲಿ. ಆದರೂ ಕೂಡ ಇಲ್ಲಿ ಡ್ರೋನಿಂದ ವ್ಯೂ ಮಾಡೋಣ, ನೋಡೋಕ್ಕೆ ತುಂಬ ಸಖತ್ತಾಗಿ ಕಾಣುತ್ತೆ ಇಲ್ಲಿ.
There is a new point अच्छा है ना? We are not go returning back disappointed. हाँ।
ಗೆಳೆಯರೆ, ಸ್ವಲ್ಪ ಸಮಯದ ಹಿಂದೆ ನಮಗೆ ಕಾಣ್ತಾ ಇತ್ತು, ಇವಾಗ ಏನೂ ಕಾಣ್ತಾ ಇಲ್ಲ. ಮಳೆ ಅಷ್ಟೊಂದು ಜೋರಾಗಿ ಬಂದಿದೆ, ಕಣ್ಣಿಗೆ ಏನೂ ಕಾಣ್ತಾ ಇಲ್ಲ. ವ್ಯೂ ಪಾಯಿಂಟು ಇಲ್ಲಿಂದ ವ್ಯೂ ಪಾಯಿಂಟ್ ಇದೆ, ಕಾಣೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ. ನೀವು ನೋಡ್ಬೋದು. ಸ್ವಲ್ಪ ಸಮಯದ ನಂತರ ನೋಡೋಣ ಹೇಗೆ ಕಾಣುತ್ತೆ ಅಂತ, ಸ್ವಲ್ಪ ವೇಟ್ ಮಾಡೋಣ. ನನಗೆ ಇಲ್ಲಿ ಸ್ವರ್ಗದಲ್ಲಿ ಬಂದಂಗೆ ಕಾಣ್ತಾ ಇದೆ ಇಲ್ಲಿ, ಆ ಥರ ಫೀಲಿಂಗ್ ಆಗ್ತಾ ಇದೆ ಇಲ್ಲಿ. ಅಷ್ಟೊಂದು ಕೂಲ್ ಇದೆ, ತಂಪಾದ ಗಾಳಿ ಬಡಿತಾ ಇದೆ ಇಲ್ಲಿ. ನೀವು ನೋಡ್ಬೋದು ಕಣ್ಣಿಗೆ ಹೇಗೆ ಕಾಣ್ತಾ ಇದೆ ನಿಮಗೆ. ಗುರು, ನಿಂಗೆ ಹೇಳಬೇಕಂದ್ರೆ ನೋಡೋಕ್ಕೆ ಜಾಗ ಸೂಪರ್ ಆಗಿದೆ. ಗೆಳೆಯರಿ, ಕುಂಬೆ ವಾಟರ್ಫಾಲ್ ನೋಡೋಕ್ಕೆ ತುಂಬ ಸಖತ್ತಾಗಿದೆ. ನಾವು ಏನು ಅನ್ಕೊಂಡಿದ್ದೋ ಅದಕ್ಕಿಂತ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನಾನು ಇಲ್ಲಿ ತಳಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ತುಂಬ ಒಂದು ವ್ಯೂ ಪಾಯಿಂಟ್ ಇದೆ, ಆ ವ್ಯೂ ಪಾಯಿಂಟ್ ನೋಡೋಣ. ಕಾಣೋಕ್ಕೆ ತುಂಬ ಸುಂದರವಾಗಿದೆ.
ಗೆಳೆಯರೇ, ಇಲ್ಲಿ ಕಾಲು ಜರಿತಾ ಇದೆ. ಬಹಳಷ್ಟು ಮಳೆ ಬಂದ ಕಾರಣ ಕಾಲು ಜರಿತಾ ಇದೆ. ಇಲ್ಲಿ ಏನಾದರೂ ಕಾಲು ಜರಿದ್ರೆ ಡೈರೆಕ್ಟು ನಾವು ತಳಗೆ ಹೋಗಿ ಬಿದ್ದುಬಿಡ್ತೀವಿ. ತುಂಬ ರಿಸ್ಕ್ ಇದೆ ಇಲ್ಲಿ ಹೋಗೋಕ್ಕೆ. ಸೊ ಅದಕ್ಕೆ ನನ್ನ ಫ್ರೆಂಡು ಹೋಗ್ತಾ, ನಾನು ಕೂಡ ಟ್ರೈ ಮಾಡಿದ್ದೆ. ನಮ್ಮ ಹರೀಶು ತಳಗಿಂದ ಹೇಗೋ ಈಸಿಯಾಗಿ ಹೋಗ್ಬಿಟ್ಟ ಅಲ್ಲಿ. ಬಟ್ ನಾನು ಕೂಡ ತುಂಬ ಟ್ರೈ ಮಾಡಿದೆ, ಹೋಗೋಕ್ಕಾಗಲಿಲ್ಲ. ಸೊ ರಿಸ್ಕ್ ಬೇಡ ಅಂತ ಕೂತೆ. ರಿಸ್ಕು ನಾನಂತೂ ತೊಗೊಂಡಿಲ್ಲ. ಹರೀಶು ಹೋಗ್ತಾ ಅಂದ, ಅವನು ಹೋಗಿದ್ದಾನೆ ತಳಗೆ, ಈಸಿಯಾಗಿ ಹೋಗಿಬಿಟ್ಟ. ಆದರೆ ಇನ್ನೂ ಅಲ್ಲಿ ನೋಡ್ಬೋದು ನೀವು, ಒಂದು ಗಂಟೆ ಆಗಿದೆ, ಆದರೂ ಕೂಡ ಕ್ಲೌಡ್ ಹೋಗಿಲ್ಲ. ಡ್ರೋನಿಂದ ಶೂಟ್ ಮಾಡ್ತಾಯಿದ್ವಿ, ಒಂದು ರಿಂಗ್ ಅಲ್ಲಿ ಶೂಟ್ ಮಾಡ್ತಾಯಿದ್ವಿ. ಕಾಣೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು ನಮಗೆ ನೋಡೋಕ್ಕೆ. ಒಂದು ರಿಂಗ್ ಆ್ಯಂಗಲಾಗಿ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ನಾವು ನೋಡೋಣ, ಟ್ರೈ ಮಾಡೋಣ. ಹರೀಶ್ ಕೂಡ ನಮಗೆ ತಲೆಗೆ ಹೋಗಿಬಿಟ್ಟಿದ್ದಾನೆ, ಮತ್ತು ನನ್ನ ಫ್ರೆಂಡ್ ಕೂಡ ಹೆಲ್ಪ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸೊ ನಾವು ವೇಟ್ ಮಾಡ್ತಾಯಿದ್ವಿ ಕ್ಲೌಡ್ ಹೋಗೋಕ್ಕೆ. ಸೊ ಯಾವಾಗ ನೋಡೋಣ, ವೇಟ್ ಮಾಡೋಣ. ಬೇರೆ ನಾನು ಇಲ್ಲಿ ಮಟ್ಟ ಬಂದು ಅಲ್ಲಿಂದ ಏನಾದರೂ ಡ್ರೋನ್ ಶೂಟ್ ತೊಗೊಳ್ಳಿ ಅಂದರೆ ಟ್ರಿಪ್ಪು ವೇಸ್ಟ್ ಗುರು. ಏಕೆಂದರೆ ಇಲ್ಲಿ ವ್ಯೂ ಪಾಯಿಂಟು ತುಂಬ ಚೆನ್ನಾಗಿದೆ. ಹರೀಶು ಅಲ್ಲಿ ಒಂದು ಗಂಟೆ ಆಯಿತು ಅಲ್ಲೇ ನಿಂತಿದ್ದಾನೆ ಇನ್ನೂ ಕೂಡ. ಸೊ ಮೋಡಗಳು ಹೋಗ್ತಾ ಇಲ್ಲ, ತುಂಬ ಇದಾಗಿದೆ. ನನ್ನ ಜೀವನದಲ್ಲಿ ಫಸ್ಟ್ ಅಂದರೆ ಈ ಡ್ರೋನ್ ಶೂಟು. ಇದುವರೆಗೂ ಯಾವುದೇ ರೀತಿಯ ಡ್ರೋನ್ ಶೂಟ್ ಮಾಡಿಲ್ಲ. ಇಲ್ಲಿ ಜೋರಾಗಿ ಮಳೆ ಕೂಡ ಬರ್ತಾ ಇದೆ, ಅದರಲ್ಲಿ ಡ್ರೋನ್ ಶೂಟ್ ಮಾಡ್ತಾ ಇದ್ದೀವಿ ನಾವು. ಒಂದು ಗಂಟೆ ಆಯಿತು, ಹರೀಶ್ ಅಲ್ಲೇ ವೇಟ್ ಮಾಡ್ತಾ ಇದ್ದಾನೆ. ನೋಡೋಣ ಡ್ರೋನಿಂದ ಶೂಟ್ ಮಾಡಿದ್ರೆ ಹೇಗೆ ಕಾಣುತ್ತೆ ಅಂತ ನೋಡಿ ನೀವು ಒಂದ್ಸಲ. ಗೆಳೆಯರೆ, ಅಲ್ಲಿಂದ ಏನೋ ಹರೀಶ್ ಬಂದಿದ್ದಾನೆ. ಬಟ್ ಏನಾಗಿದೆ ಅಂದರೆ ಇಲ್ಲಿ ಪ್ರಾಬ್ಲಮ್ ಆಗಿದೆ. ಮಳೆ ಬಂದ ಕಾರಣ ಕಾಲು ಜರಿತಾ ಇದೆ. ಅಲ್ಲಿ ಬಂಡೆ ಇದೆ, ಒಂದು ಬಂಡೆ ಭಾಳ ಮೃದುವಾಗಿದೆ, ಅದೇನಾದ್ರು ಬಿದ್ದರೆ ತೈ ಬೀಳ್ತಾನೆ. ಅದಕ್ಕೆ ತುಂಬ ರಿಸ್ಕ್ ಇದೆ ಇಲ್ಲಿ ಮೇಲೆ ಬರೋಕ್ಕೆ. ನೀವು ನೋಡ್ಬೋದು ಅಲ್ಲಿ ಹರೀಶ್ ಅಲ್ಲಿ ನಿಂತಿದ್ದಾನೆ. ಈಗ ಏನಂದ್ರೆ ಸಂಜೆ ಕೂಡ ವೇಳಾಗಿದೆ, ಈಗ ಸಂಜೆ ಟೈಮ್ ಆಗಿದೆ. ಮಳೆ ಬರೋ ಯಾವ ಬರುತ್ತೋ ಏನು ಹೇಳೋಕ್ಕಾಗಲ್ಲ. ನೀವು ನೋಡ್ಬೋದು ಮಳೆ ಕೂಡ ಏನು ಹೇಳೋಕ್ಕಾಗಲ್ಲ ಗುರು ಇಲ್ಲಿ. ಸೊ ಕಾಲು ಜರಿತಾ ಇದೆ. ಸ್ವಲ್ಪ ಸಮಯದ ನಂತರ ಹರೀಶ್ ಕೂಡ ಮೇಲೆ ಬರ್ತಾನೆ, ಮೇಲೆ ಬರ್ತಾನೆ ಅವನು. ಸೊ ತುಂಬ ಖುಷಿಯಾಗಿದೆ ನಮಗೆ ಅವನಿಗೆ ನೋಡಿ.
ಗೆಳೆಯರೆ, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮೊದಲನೆಯ ವಿಡಿಯೋ ಇದು. ಏನು ಅನಿಸುತ್ತೆ ನಿಮಗೆ ಕಮೆಂಟಲ್ಲಿ ಹೇಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.